ಸರ್, ನಮಗೆ ನಾನು 30 ವರ್ಷ ಆಯಿತು ನನ್ನ ಮದುವೆ ಆಗಿ ಈ ಊರಿಗೆ ಬಂದು. ಇದುವರೆಗೂ ನಮ್ಮ ಊರಲ್ಲಿ ನಾವು ಹೆಣ್ಮಕ್ಳಿಗೆ ತೊಂದರೆ ಆಗಲಿ, ಒಂದು ಅನಾನುಕೂಲ ಆಗಲಿ, ಒಂದು ಇದು ಈ ರೀತಿ ಕಾಣ್ತಾರೆ, ಆ ರೀತಿ ಕಾಣ್ತಾರೆ, ಇವ್ರ ಹತ್ರ ಕೆಟ್ಟ ಭಾವನೆಗಳು ಇದೆ, ಗೌಡ್ರಗಳ ಹತ್ರ ಅವರು ಸ್ಥಾನ ಬೇರೆಯೇ ಇರ್ಬೋದು, ಆದರೆ ನಮ್ಮ ಕೀಳು ಜಾತಿ ಅಂತ ನಾನು ಇಲ್ಲ ಮೇಲು ಜಾತಿ ಅಂತ ನಾನು ಅವ್ರ ಜಾತಿ ಭೇದ ನೋಡೋದಿಲ್ಲ. ಅವ್ರ ಕಷ್ಟ ಸುಖ ಅನ್ನೋದು ಅವ್ರಿಗೆ ಯಾರಾದರೂ ಕಿವಿಗೆ ಹಾಕಿದ್ರೆ ಸಾಕು, ಅವ್ರ ಕಷ್ಟ ಸುಖಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅವರು. ಏನಕ್ಕೆ ಆಗಲಿ, ಒಂದು ವಿದ್ಯಾಭ್ಯಾಸದಿಂದ ಆಗಲಿ, ಒಂದು ಸ್ಕೂಲ್ದಿಂದ ಆಗಲಿ, ಒಂದು ಹಾಸ್ಟೆಲ್ ತಾವಿನಿಂದ ಹಿಡಿದು ನೀರಿನ ಸಮಸ್ಯೆಗಳಿಂದ ಹಿಡಿದು ಏನಕ್ಕೂ ತೊಂದರೆ ಇಲ್ಲ ಸರ್ ನಮ್ಮೂರಲ್ಲಿ ಬೆಂಡ್ಗನಹಳ್ಳಿ. ಇದುವರೆಗೂ ನಮಗೆ ನಾವು ಎಷ್ಟೋ ಸಲ ನಾವು ಪಂಚಾಯತಿಯಲ್ಲಿ ನಾವು ಮೀಟಿಂಗ್ ಕೂತ್ಕೊಂಡಾಗ ಸಹ ಅಣ್ಣ ಈ ಥರ ಇದೆ, ಈ ಥರ ಸಮಸ್ಯೆ ಇದೆ ಅಂತ, ಆಯ್ತಮ್ಮ ಮಾಡ್ಕೊಡ್ತೀನಿ, ಇಷ್ಟೇ ಸರ್ ಅವ್ರ ಬಾಯಲ್ಲಿ ಬರೋದು, ಇನ್ನೇನು ಬರೋದು, ಆಯ್ತಮ್ಮ ಮಾಡ್ಕೊಡ್ತೀವಿ ನೋಡಿ, ಆ ರೀತಿ ಆ ಕೆಲಸಗಳು ಹಂಗೆ ಮಾಡಿಕೊಟ್ಟಿದ್ದಾರೆ ಸರ್. ಅಂಥದ್ರಲ್ಲಿ ಈ ಥರ ಸುಳ್ಳು ಆಪಾದನೆಗಳು ಅಂದರೆ ಏನು ಸರ್ ಇದು? ಹಾಂ, ಚೆನ್ನಾಗಿರೋದು ನೋಡಿ ಹೊಟ್ಟೆ ಉರಿನ. ಅವ್ರು ಈ ಊರಲ್ಲಿ ಇರೋ ಇಲ್ಲದೇ ಇರೋರ್ಗೆ ಏನಕ್ಕೆ ಸರ್ ಅನುಕೂಲಗಳು ಬೇಕು ಅವ್ರಿಗೆ? ಎಲ್ಲೋ ಇರೋ ಊರಲ್ಲಿ ಇರೋರಿಗೆ, ಊರಲ್ಲಿ ಇರೋರ್ನ ಬಿಟ್ಬಿಟ್ಟು ಎಲ್ಲೋ ಇರೋರ್ಗೆ ಅವ್ರಿಗೆ ಅನುಕೂಲ ಮಾಡ್ಕೊಡೋಕ್ಕಾಗುತ್ತಾ? ಊರಲ್ಲಿ ಇದ್ದು ಕೇಳಲಿ ಇಂಥ ಅನುಕೂಲ ಬೇಕು ಅಂತ, ಅವತ್ತು ಮಾಡ್ಕೊಡಿಲ್ಲ ಅಂತಂದ್ರೆ ಅವತ್ತು ನಾವು ನೋಡ್ಕೋಬೋದಲ್ಲ, ಅವತ್ತು ಕಂಪ್ಲೇಂಟ್ ಕೊಡಲಿ, ಅವತ್ತು ನಮ್ಗೆ ಈ ರೀತಿ ಮಾಡ್ತಿದ್ರಲ್ಲ ಅಣ್ಣ ಅಂತ ಕೇಳಲಿ, ಅದಕ್ಕೆ ತಲೆ ಬಾಗ್ಬೋದಲ್ಲ. ಏನೇ ಇಲ್ದ್ರೇನೆ ಎಲ್ಲೋ ಇದ್ದು ನಿನಗೆ ಈ ಊರಲ್ಲಿ ನಡೆಯುವಂಥ ವಿಷಯಗಳೆಲ್ಲ ಯಾರು ಹೇಳ್ತಿದಾರೆ ನಿನಗೆ? ನೀನು ಇಟ್ಕೊಂಡಿರೋ ಹೆಸರುಕಾದ್ರೂ ಒಂದು ಮರ್ಯಾದೆ ಬೇಡವಾ? ಗಣೇಶ ಅಂತ ಇಟ್ಕೊಂಡಿದ್ಯಲ್ಲ, ಆ ಹೆಸರು ಅದು ಒಂದು ಗೌರವ ಬೇಡವಾ ದೇವರ ಹೆಸರು ಇಟ್ಕೊಂಡು? ಹಾಂ, ಇವೆಲ್ಲ ಸುಳ್ಳು ಆಪಾದನೆಗಳು ಸರ್ ಇವೆಲ್ಲ. ನಾನು ಈ ಊರು ಸೊಸೆ ಸರ್, ನಾನು ಸೊಸೆ. ಇವಾಗ ಅವ್ರ ಮನೆಗೆ ಹೋದರೆ, ಅಣ್ಣವ್ರ ಮನೆಗೆ ಹೋದ್ರೆ ನಾವು ಹೆಣ್ಮಕ್ಳ ಥರ ಮನೆಯೆಲ್ಲ ಓಡಾಡ್ಕೊಂಡು ಬರ್ತೀವಿ ನಾವು. ಅಷ್ಟೇ ಗೌರವ, ಅಷ್ಟೇ ಒಂದು ಮರ್ಯಾದೆ ಕೊಡ್ತಾರೆ ಸರ್ ನಮಗೆ. ಅಂಥದ್ರಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ, ಆ ರೀತಿ ಮಾಡ್ತಾರೆ ಈ ರೀತಿ ಮಾಡ್ತಾರೆ ಅಂತಂದ್ರೆ ಏನು ಅರ್ಥ ಇದು? ನನ್ನ ಅವ್ರು ಹೆಣ್ಮಕ್ಳಿಗೆ ಈ ತೊಂದರೆಗಳಾಗಿದೆಯಾ ಯಾರಾದರೂ? ಇದುವರೆಗೂ ನನ್ನ ಮದುವೆ ಆದ ಕಾಲದಾಗಿಂದ ಇದುವರೆಗೂ ನನ್ನ ಕಿವಿಗೆ ಇದುವರೆಗೂ ಬಿದ್ದಿಲ್ಲ ಸರ್. 30 ವರ್ಷ 32 ವರ್ಷ ಆಯಿತು ನನಗೆ ಬಂದು. ಈಗ ನಮ್ಮ ಮಕ್ಕಳು ಅವ್ರ ಮನೆಯಲ್ಲಿ ಒಬ್ಬ ಅಣ್ಣ ತಮ್ಮಂದ್ರು ಮಕ್ಕಳ ಥರ ಬೆಳೀತಾ ಇದ್ದಾರೆ, ಓಡಾಡ್ಕೊಂಬರ್ತಾರೆ ಅವ್ರ ಜೊತೆಯಲ್ಲೇ ಹೋಗಿ. ಈಗ ಒಂದು ಜಾತಿ ಭೇದ ಇಲ್ಲ, ಮನೆ ಹತ್ರ ಹೋದ್ರೆ ಬನ್ನಿ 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 ಒಳಗೆ ಬನ್ನಿ ಅಂತೇಳಿ ಕೂರಿಸಿ ಅವ್ರನ್ನ ಮರ್ಯಾದೆ ಕೊಟ್ಟು ಒಂದು ಹಾಲು ಕೊಟ್ಟು ಕಳಿಸ್ತಾರೆ. ಅವ್ರ ಮನೇಲಿ ಹೆಂಗಸ್ರುಗಳು ಅಷ್ಟೇ, ಗಂಡಸರು ಅಷ್ಟೇ. ಒಂದು ಇವಾಗ MLA ಅವರು, ಇವರು ಶರತ್ ಅಣ್ಣವರು ಅಷ್ಟೇ, ಯಾವುದೋ ಒಂದು ಸಂಘದ ಲೋನ್ ಆಗಬೇಕಾಗಿತ್ತು. ಅವರು ಮೇಡಮ್ ಬಂದು ಇದು ಅಂಬೇಡ್ಕರ್ ಗ್ರಾಮಾಭಿವೃದ್ಧಿ ಯೋಜನೆ ಕಡೆಯಿಂದ ಅವರು ಮೇಡಮ್ನವರೇ ಈ ಥರ MLA ಹತ್ರ ಹೋಗಿ ಮಾತಾಡ್ಬೇಕು ನಾವು, ಅವರು ಇದು ಮಾಡಿದ್ರೇನೆ ನಾವು ಮುಂದಕ್ಕೆ ಪಾಸ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಬಾ ಹೋಗೋಣ ನಡಿ ಅಂತಂದ್ರು. ಅವತ್ತು ತುಂಬ ಜನ ಇತ್ತು. ಅಣ್ಣ ಈ ಥರ ಹಿಂಗೈತೆ ಅವರು ಹೇಳಿದ್ರು, ಅವರು ಇವರು ಡ್ರೈವರ್ ಯಾರೋ ಇದ್ದರು, ಅಣ್ಣ ಈ ಥರ ಹಿಂಗೆ ಮೇಡಮ್ ಬಂದಿದ್ದಾರೆ ಅಂತ. ಅಯ್ಯ ಫಸ್ಟು ಅವ್ರನ್ನ ಕರೀರಪ್ಪ ಅಂತೇಳಿ ಕರೆಸ್ಬಿಟ್ಟು ಒಳಗಡೆ ಕರೆಸ್ಬಿಟ್ಟು ಏನಮ್ಮ ಸಮಸ್ಯೆ ಅಣ್ಣ ಈ ಥರ ಯಾವುದೋ ಲೋನ್ ಆಗಬೇಕಾಗಿತ್ತು. ಹಾಗೆ ಇಮಿಡಿಯೇಟ್ಲಿ ಅವ್ರಿಗೆ ಫೋನ್ ಮಾಡಿಬಿಟ್ಟು ಯಾಕಪ್ಪ ಇಷ್ಟು ಲೇಟ್ ಮಾಡ್ತಾಯಿದ್ದೀರಿ, ಮಾಡಿಕೊಡ್ರಿ ಇವರು.
ಸರ್ ವಾರಕ್ಕೆ 2 ಲಕ್ಷ ರೂಪಾಯಿ ಇದು ಲೋನ್ ಮಾಡಿಕೊಟ್ಟಿದ್ದಾರೆ. ಇವಾಗ ಅವರು ಸಂಘದವರು ನೆನ್ಸ್ಕೊಂತಾರೆ ಸರ್. ಅವರು ಎಷ್ಟೋ ಲೇಟ್ ಆಗಿದ್ದು ಲೋನ್ಗಳೆಲ್ಲ ನಮ್ಗೆ ಇದು ಅನುಕೂಲ ಮಾಡಿಕೊಟ್ಟಿದ್ದಾರಲ್ಲ ನಮ್ಮ MLA ಅವರು ಅಂತ ಶರತ್ ಅಣ್ಣವರು. ಅಷ್ಟೇ ಗೌರವ ಸರ್, ಅಷ್ಟೇ ಮರ್ಯಾದೆ ಕೊಡ್ತಾರೆ. ಸಂಘಗಳಲ್ಲಿ ಚೆನ್ನಾಗಿ ಅಭಿವೃದ್ಧಿ ಮಾಡ್ರಮ್ಮ, ಚೆನ್ನಾಗಿ ಇದು ಮಾಡ್ಕೊಳ್ರಮ್ಮ, ಹೋಗ್ರಮ್ಮ, ಅನುಕೂಲ ಪಟ್ಕೊಳ್ರಮ್ಮ, ಸಂಘಗಳಿಂದ ನಿಮ್ಗೆ ಇದು ಗೌರ್ಮೆಂಟಿಂದ ಏನೇನು ಅನುಕೂಲಗಳು ಬರುತ್ತೆ ಅವೆಲ್ಲ ಪಟ್ಕೊಳ್ರಮ್ಮ ಅಂತ ಹೇಳ್ಕೊಟ್ಟು ಹೋಗ್ತಾರೆ. ಈ ಥರ ಸುಳ್ಳು ಆಪಾದನೆಗಳು ಸರ್, ಇವೆಲ್ಲ ಸುಳ್ಳು.